ನಮಸ್ಕಾರ ಪ್ರೀತಿಯ ಬಂಧುಗಳೇ, ಇವತ್ತಿನ ನಮ್ಮ ಕಥೆಯು ನಿಮ್ಮ ಮನಸ್ಸನ್ನು ತಟ್ಟುವಂತಹ ಒಂದು ಮಹಾನ್ ಭಾರತದ ಘಟನೆಯ ಮೇಲೆ ಆಧಾರಿತವಾಗಿದೆ. ಇದು ಕೇವಲ ಕಥೆಯಲ್ಲ, ಇದು ಜೀವನದಲ್ಲಿ ನಾವು ದಿನಗೂಡಿ ಎದುರಿಸುವ ಪ್ರಶ್ನೆಗಳಿಗೆ ಉತ್ತರ ನೀಡುವಂತಹ ಧರ್ಮಪಾಠ. ಇವತ್ತಿನ ಕಥೆಯ ಹೆಸರು ಯುಧಿಷ್ಠಿರನ ಧರ್ಮಪಥ, ಯಕ್ಷಪ್ರಶ್ನೆಯ ಕಥೆ. ಒಬ್ಬ ರಾಜಕುಮಾರ ತನ್ನ ನಿಷ್ಠೆಯಿಂದ, ಸತ್ಯದಿಂದ, ಧೈರ್ಯದಿಂದ ಭಗವಂತನನ್ನು ತಾನೇ ಗೆದ್ದ ಕಥೆ. ಈ ಕಥೆಯಲ್ಲಿ ನಿಮ್ಮನ್ನು ಒಮ್ಮೆಯಾದರೂ ತಟ್ಟುವಂತಹ ಯಕ್ಷ ಪ್ರಶ್ನೆಗಳಿವೆ. ಪ್ರತಿಯೊಂದಕ್ಕೂ ಯುಧಿಷ್ಠಿರನು ನೀಡುವ ಉತ್ತರಗಳು ನಿತ್ಯ ಬದುಕಿಗೆ ಬೇಕಾದ ಬೋಧನೆಗಳನ್ನು ಹೊತ್ತುಕೊಂಡಿವೆ. ಇದು ಪುರಾತನ ಕಥೆಯಂತೆ ತೋರಿಸಬಹುದು, ಆದರೆ ಅದರೊಳಗಿನ ಸತ್ಯಗಳು ಇಂದಿನ ಯುಗಕ್ಕೂ ಅನ್ವಯವಾಗುತ್ತದೆ. ಹೀಗಾಗಿ ಈ ಕಥೆಯನ್ನು ನಿಮ್ಮ ಮನಸ್ಸಿನಲ್ಲಿ ಹೃದಯಪೂರ್ವಕವಾಗಿ ಆಲಿಸಿ. ಪಾಂಡವರು ತಮ್ಮ ಸೊತ್ತೆಲ್ಲ ಕಳೆದುಕೊಂಡು ರಾಜತತ್ವದಿಂದ ವಿಹೀನರಾಗಿಯೂ ಅರಣ್ಯದಲ್ಲಿ ನಿರ್ಗತಿಕರಾಗಿ ಜೀವಿಸುತ್ತಿದ್ದರು. ನಿಗೂಢ ಅರಣ್ಯ, ನಿರ್ಜನತೆ, ಭಕ್ಷ್ಯಗಳ ಅಭಾವ, ಈ ಎಲ್ಲ ಕಠಿಣ ಸಂದರ್ಭಗಳಲ್ಲಿ ಸಹಜವಾಗಿ ಮಾನವನ ಮನಸ್ಸು ತೀವ್ರ ಕಳವಳಕ್ಕೆ ಒಳಗಾಗುತ್ತೆ. ಆದರೂ ಯುಧಿಷ್ಠಿರನು ತನ್ನ ಧರ್ಮಬುದ್ಧಿಯ ಹಾದಿ ಬಿಟ್ಟು ಸಾಗಲಿಲ್ಲ. ಪ್ರತಿದಿನವೂ ಅವನ ವೇದಪಾಠ, ಧ್ಯಾನ, ಆಧ್ಯಾತ್ಮ ಪಠಣಗಳಲ್ಲಿ ತೊಡಗಿದ್ದನು. ಆ ದಿನವೂ ಅಂಗಳದಲ್ಲಿ ಕುಳಿತಿದ್ದ ಪಾಂಡವರು ದಾಹದಿಂದ ಬಳಲುತ್ತಿದ್ದರು. ಬಿಸಿಲಿನ ತೀವ್ರತೆಯ ನಡುವೆ ಅವರು ನೀರನ್ನು ಹುಡುಕಲು ಯತ್ನಿಸುತ್ತಿದ್ದರು. ಯುಧಿಷ್ಠಿರನು ನಕುಲನನ್ನು ಕಳುಹಿಸಿದನು. ನಕುಲ, ನೀನು ಹತ್ತಿರದ ಕಡೆಗೆ ಹೋಗಿ ನೀರನ್ನು ತಂದುಕೋ, ನಾವು ಎಲ್ಲರೂ ತುಂಬ ದಾಹಪಟ್ಟಿದ್ದೇವೆ ಎಂದು ಹೇಳಿದ. ನಕುಲನು ಹಸಿರಿನಿಂದ ಅಮೃತವಾದ ಶಾಂತತೆಯಿಂದ ಕೂಡಿದ ಒಂದು ಸರೋವರವನ್ನು ಕಂಡನು. ನೀರಿನ ತಳದಲ್ಲಿ ಚಂದ್ರದ ಪ್ರತಿಬಿಂಬ, ಹಕ್ಕಿಗಳ ಕಿವಿಗೆ ಮುದ ನೀಡುವ ಹಾಡುಗಳು. ಅದು ಪರಮ ಸುಂದರ ದೃಶ್ಯವಾಗಿತ್ತು. ಆದರೆ ಅವನು ನೀರನ್ನು ಕುಡಿಯುತ್ತಿದ್ದಂತೆಯೇ ಆಕಾಶದಿಂದ ಒಂದು ಧ್ವನಿ ಕೇಳಿತು. ನಾನು ಈ ಸರೋವರದ ಯಕ್ಷನು. ನನ್ನ ಪ್ರಶ್ನೆಗಳಿಗೆ ಉತ್ತರಿಸದೆ ನೀನು ಈ ನೀರನ್ನು ಕುಡಿಯಬಾರದು ಎಂದು. ನಕುಲನು ಅತಿ ಆತ್ಮವಿಶ್ವಾಸದ ಧ್ವನಿಯಿಂದ ನಿರ್ಲಕ್ಷ್ಯನೆ ಮಾಡಿ ನೀರು ಕುಡಿಯುತ್ತಿದ್ದಂತೆಯೇ ಅವನು ನೆಲಕ್ಕೆ ಬಿದ್ದನು. ಅವನ ಹಿಂದೆ ಸಹದೇವನು, ನಂತರ ಅರ್ಜುನನು, ಕೊನೆಗೆ ಭೀಮನು. ಪ್ರತಿಯೊಬ್ಬರೂ ಅದೇ ದುಷ್ಯಾಂತ. ಎಲ್ಲರೂ ನೀರಿಗಾಗಿ ಬಂದರೂ ಎಚ್ಚರಿಕೆಗೆ ಕಿವಿಗೊಡದೆ ಕುಡಿದರು, ಹಾಗೆ ನೆಲಕ್ಕೆ ಬಿದ್ದರು.
ಯುಧಿಷ್ಠಿರನು ನಾಲ್ವರು ಸಹೋದರರು ಕಾಣೆಯಾಗಿರುವುದನ್ನು ನೋಡಿ ಆತಂಕಗೊಂಡು ಅವನು ಹುಡುಕಲು ಪ್ರಾರಂಭ ಮಾಡಿದನು. ಅಲ್ಲಿ ಅವರು ಎಲ್ಲರೂ ನಿರ್ಜೀವ ಸ್ಥಿತಿಯಲ್ಲಿ ಬಿದ್ದಿರುವುದನ್ನು ಕಂಡುಬಂದಿತು. ಅವನ ಹೃದಯ ಶೋಕದಿಂದ ತೀವ್ರವಾಗಿ ನೋವಿನಿಂದ ಕಲುಷಿತವಾಯಿತು. ಆದರೆ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ದೇವರನ್ನು ಸ್ಮರಿಸಿ ಧ್ಯಾನಕ್ಕೆ ಮರುಳಾದನು. ಅಕ್ಕಪಕ್ಕದಿಂದ ಪುನಃ ಧ್ವನಿ, ನಾನು ಈ ಸರೋವರದ ಯಕ್ಷ. ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿದರೆ ಮಾತ್ರ ನೀನು ನೀರನ್ನು ಕುಡಿಯಬಹುದು ಮತ್ತು ನಿನ್ನ ಸಹೋದರರನ್ನು ಬದುಕಿಸಬಹುದು ಎಂದು ಕೇಳಿತು. ಆಗ ಯುಧಿಷ್ಠಿರನು ಶ್ರದ್ಧೆಯಿಂದ ಉತ್ತರಿಸಿದನು, ದಯಮಯನೇ, ನಿನ್ನ ಪ್ರಶ್ನೆಗಳನ್ನು ಹೇಳು. ನಾನು ಧರ್ಮಪಥದವನಾಗಿದ್ದೇನೆ, ನಾನು ಉತ್ತರಿಸುತ್ತೇನೆ ಎಂದು ಹೇಳಿದ. ಆಗ ಯಕ್ಷನು ತನ್ನ ಪ್ರಶ್ನೆಗಳನ್ನು ಆರಂಭಿಸಿದನು. ಪ್ರಶ್ನೆ 1: ಜಗತ್ತಿನಲ್ಲಿ ಯಾವ ಶಕ್ತಿ ಶಾಶ್ವತ ಎಂದು ಕೇಳಿದ. ಆಗ ಯುಧಿಷ್ಠಿರನು ಉತ್ತರಿಸಿದ, ಧರ್ಮವೇ ಶಾಶ್ವತ ಎಂದು. ಏಕೆಂದರೆ ಧರ್ಮ ಹೋದರೆ ಮಾನವನು ಜೀವಂತವಾಗಿರುವಂತೆ ತೋರ್ಪಡುತ್ತಾನೆ, ಆದರೆ ಒಳಗೆ ಕೊಳೆಯಾಗಿರುತ್ತಾನೆ ಎಂದು ಹೇಳಿದ. ಎರಡನೇ ಪ್ರಶ್ನೆ ಯಕ್ಷನು ಕೇಳಿದ, ಯಾರು ಮನುಷ್ಯನ ನಿಜವಾದ ಮಿತ್ರ ಎಂದು. ಈ ಪ್ರಶ್ನೆಗೆ ಯುಧಿಷ್ಠಿರನು ಹೀಗೆ ಉತ್ತರಿಸಿದ, ಸಂತೋಷ ಮತ್ತು ಸಮಾಧಾನವೇ ನಿಜವಾದ ಸ್ನೇಹಿತರು. ಬೇರೆಯವರ ಮೇಲೆ ಅವಲಂಬನೆಯಿಂದ ಬರುವ ಸ್ನೇಹ ಶಾಶ್ವತವಲ್ಲ ಎಂದು. ಯಕ್ಷನು ಮೂರನೇ ಪ್ರಶ್ನೆಯನ್ನು ಕೇಳಿದ, ಅಪಾಯದಲ್ಲಿದ್ದರೆ ಯಾರನ್ನು ರಕ್ಷಿಸಬೇಕು ಎಂದು. ಈ ಪ್ರಶ್ನೆಗೆ ಯುಧಿಷ್ಠಿರ ಹೀಗೆ ಹೇಳಿದ, ಅಪಾಯದಲ್ಲಿ ಧರ್ಮವನ್ನು ರಕ್ಷಿಸಬೇಕು, ಏಕೆಂದರೆ ಧರ್ಮವೇ ಆತ್ಮರಕ್ಷಕ ಎಂದು. ಯಕ್ಷ ನಾಲ್ಕನೇ ಪ್ರಶ್ನೆಯನ್ನು ಕೇಳಿದ, ಜೀವನದಲ್ಲಿ ನಿತ್ಯ ಆಶ್ಚರ್ಯವೇನು ಎಂದು. ಅದಕ್ಕೆ ಯುಧಿಷ್ಠಿರನು ಹೀಗೆ ಉತ್ತರಿಸಿದ, ಪ್ರತಿದಿನ ಮನುಷ್ಯರು ಸಾಯುತ್ತಿರುವುದನ್ನು ನೋಡುತ್ತಾ ನಾವು ನಾವೆಂದೂ ಸಾಯುವುದಿಲ್ಲವೆಂದು ಭಾವಿಸುತ್ತೇವೆ. ಇದೇ ನಿತ್ಯ ಆಶ್ಚರ್ಯ ಎಂದು ಯುಧಿಷ್ಠಿರನು ಉತ್ತರಿಸಿದ. ಕೊನೆಗೆ ಯಕ್ಷನು ಪ್ರಶ್ನಿಸಿದನು, ನೀನು ನಾಲ್ಕು ಸಹೋದರರಲ್ಲಿಂದ ಒಬ್ಬರನ್ನು ಮಾತ್ರ ಜೀವಂತಗೊಳಿಸಬಹುದಾದರೆ ನೀನು ಯಾರನ್ನು ಆಯ್ಕೆ ಮಾಡುವೆ ಎಂದು ಯಕ್ಷ ಯುಧಿಷ್ಠಿರನಿಗೆ ಪ್ರಶ್ನೆ ಮಾಡಿದ. ಆಗ ಯುಧಿಷ್ಠಿರನು ತಕ್ಷಣ ಉತ್ತರಿಸಿದನು, ನಕುಲನು ಜೀವಂತನಾಗಬೇಕು, ಏಕೆಂದರೆ ನಾನು ಕುಂತಿದೇವಿಯ ಪುತ್ರನಾಗಿದ್ದೇನೆ. ನಕುಲನು ಮಾದ್ರಿದೇವಿಯ ಪುತ್ರ. ನ್ಯಾಯಬದ್ಧತೆಯ ದೃಷ್ಟಿಯಿಂದ ಇಬ್ಬರ ಪತ್ನಿ ಮಕ್ಕಳು ಜೀವಂತರಾಗಿ ಇರಬೇಕು ಎಂದು.
ಯಮಧರ್ಮನೇ ಯಕ್ಷ ರೂಪದಲ್ಲಿ ನಿಂತು ನಗುತ್ತಾ ಹೇಳಿದನು, ನಿನ್ನ ಧರ್ಮಬುದ್ಧಿ, ನಿಷ್ಠೆ ಮತ್ತು ಸಮತೆ ನನಗೆ ಇಷ್ಟವಾಯಿತು. ನಾನು ನಿನ್ನ ಎಲ್ಲ ಸಹೋದರರನ್ನು ಬದುಕಿಸುತ್ತೇನೆ. ನೀನು ಮಾನವರಿಗೆ ಧರ್ಮದ ಮಾದರಿ ಎಂದು ಹೇಳಿದ. ಯುಧಿಷ್ಠಿರನು ತನ್ನ ಧರ್ಮವನ್ನು ಎಷ್ಟೇ ಸಂಕಷ್ಟವಾದರೂ ಬಿಟ್ಟುಕೊಡಲಿಲ್ಲ. ಸತ್ಯ, ಸಮತೆ, ಶ್ರದ್ಧೆ ಈ ಮೌಲ್ಯಗಳನ್ನು ತನ್ನ ಪ್ರತಿ ನಿರ್ಣಯದಲ್ಲಿ ಹಿಡಿದಿಟ್ಟುಕೊಂಡವನು. ಅವನು ಈ ನಿಷ್ಠೆ ಮಾತ್ರವಲ್ಲದೆ ಮಾನವೀಯತೆ, ತಾತ್ವಿಕತೆ, ನ್ಯಾಯಪಾಲನೆಯು ಎಂದಿಗೂ ನಮಗೆ ಮಾರ್ಗದರ್ಶಕವಾಗಿವೆ. ಇಲ್ಲಿ ನಾವು ಈ ಕಲಿತಿರುವ ಪಾಠವೇನೆಂದರೆ, ಸತ್ಯದ ಹಾದಿ ಕಷ್ಟದಿದ್ದರೂ ಸದಾ ಶ್ರೇಷ್ಠ. ಧರ್ಮ ಕೇವಲ ಆಚರಣೆಯಲ್ಲ, ಅದು ಒಂದು ನಡೆ. ಬುದ್ಧಿಯಿಂದ, ಶ್ರದ್ಧೆಯಿಂದ ಸಮಸ್ಯೆಗಳನ್ನು ಗೆಲ್ಲಬಹುದು. ಸಮತೆಯ ದೃಷ್ಟಿಕೋನ ಬದುಕಿನಲ್ಲಿ ಶ್ರೇಷ್ಠತೆ ತರುತ್ತದೆ. ಸಂಕಷ್ಟದಲ್ಲಿಯೂ ನೀತಿ ಪಾಲನೆಯು ಕೊನೆಗೆ ಜಯ ಕೊಡುತ್ತದೆ. ಇದು ಕೇವಲ ಪುರಾತನ ಮಹಾಕಾವ್ಯದ ಘಟನೆ ಅಷ್ಟೇ ಅಲ್ಲ, ಇಂದಿನ ಬದುಕಿಗೆ ಅಗತ್ಯವಾದ ಮೌಲ್ಯಪಾಠ. ಯುಧಿಷ್ಠಿರನಂತೆ ನಾವು ನಮ್ಮ ಜೀವನದ ಪ್ರಶ್ನೆಗಳಿಗೆ ಧೈರ್ಯ, ಬುದ್ಧಿ ಮತ್ತು ಧರ್ಮದಿಂದ ಉತ್ತರಿಸೋಣ. ಸ್ನೇಹಿತರೆ, ನಾವು ಕೇಳಿದ ಕಥೆ ಒಂದು ಪಾಠವಷ್ಟೇ ಅಲ್ಲ, ಇದು ಜೀವನದ ದಿಕ್ಕು ತೋರಿಸುವ ದೀಪವಾಗಿದೆ. ಯುಧಿಷ್ಠಿರನು ತೋರಿಸಿದ ಧರ್ಮಪಥ, ಅವನಿಗೆ ಬಂದ ಪ್ರಶ್ನೆಗಳು, ಅವನು ತೋರಿಸಿದ ಸಮತೆ, ಸತ್ಯಪಾಲನೆ ಇವೆಲ್ಲವೂ ಇಂದಿನ ತಲೆಮಾರಿನ ಬಹುಮುಖ್ಯವಾದ ಸಂದೇಶ. ಈ ಕತೆ ನಮಗೆ ಏನು ಹೇಳುತ್ತದೆ ಎಂದರೆ, ಸಮಸ್ಯೆಗಳ ಮುಂದೆ ತಲೆಬಾಗಬೇಡಿ, ಉತ್ತರ ಹುಡುಕಿ ಧರ್ಮದ ಮೂಲಕ. ನಂಬಿಕೆಯ ನಾಟಕದಲ್ಲಿ ನಿಷ್ಠೆ, ಸತ್ಯ, ಸಮತೆ ಮತ್ತು ಧೈರ್ಯವೇ ನಾಯಕರು. ಅಂತಹ ಮಹಾಭಾರತದ ಪುಟಗಳಿಂದ ನಾವು ಕಲಿಯುವ ಪಾಠಗಳು ಇಂದಿನ ಜೀವನದ ಪ್ರಶ್ನೆಗಳಿಗೆ ನಿಖರ ಉತ್ತರಗಳೆಂದು ನಾವು ಅರಿಯಬೇಕು. ಈ ಕತೆ ನಿಮಗೆ ಇಷ್ಟವಾಯಿತಾ? ತಕ್ಷಣ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಧರ್ಮಪೂರ್ಣ ಚಿಂತನೆಯ ಕತೆಗಳಿಗಾಗಿ ನಮ್ಮೊಂದಿಗೆ ಇರಿ. ಧನ್ಯವಾದಗಳು. ಮತ್ತೊಂದು ಪಾಠಮಯ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧರ್ಮವು ಗೆಲ್ಲಲಿ, ಸತ್ಯವು ಬೆಳಗಲಿ.